ಹಾಯ್, ಹಲೋ, ನಮಸ್ಕಾರ, welcome back to our channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಓಕೆ, ನಾನು ಬೆಳಗ್ಗೆನೇ ಏನು ಗಿಡದ ಹತ್ರ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಬೆಳಗ್ಗೆನೇ ನಾವು ಗಿಡದ ಹತ್ರ ಬರೋಕ್ಕೆ ಕಾರಣ ಏನಂದರೆ, ನಮ್ಮ ಮನೆ ಮುಂದೆ ಇರೋ ತೆಂಗಿನ ಮರದಲ್ಲಿರೋ ಕೆಲವೊಂದು ಹುಳ, ವೈಟ್ ಹುಳ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕಡೆ ಗಿಡಗಳಿಗೆ ಈ ವೈಟ್ ಹುಳ ಇದ್ದೇ ಇರುತ್ತೆ. ಅದು ಗೊತ್ತಾಗೋದೇ ಇಲ್ಲ, ಏನಿದು ಅನ್ನೋ ಡೌಟಲ್ಲಿರುತ್ತೆ. ಬಟ್ ಇದರಿಂದಾಗಿ ಗಿಡಗಳು ತುಂಬಾ ಪಾಪ ಹಾಳಾಗುತ್ತೆ. ನೋಡಿ, ನಮ್ಮದಿದು ದಾಸವಾಳ ಸಖತ್ತಾಗಿತ್ತು ಸ್ಟಾರ್ಟಿಂಗು, ಒಳ್ಳೆ ತುಂಬ ಹೂವು ಬೇರೆ ಚೆನ್ನಾಗಿ ಬಿಡೋದು, ಹೆಚ್ಚು ಹೂವು ಬಿಡೋದು. ಬಟ್ ಇವಾಗ ಈ ಹುಳ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ ಹೂವು. ಹಾಗೆ ಎಲೆಗಳೆಲ್ಲ ಈ ರೀತಿ ನೋಡಿ, ತುಂಬಾ ಚಿಕ್ಕ ಚಿಕ್ಕ ಎಲೆ, ಅದು ಹಾಗೆ ಒಣಗ್ತಾ ಇದೆ, ಹಾಳಾಗ್ತಿದೆ. ಹಾಗಾಗಿ ಈ ಹುಳ ಹೋಗ್ಸೋದು ಹೇಗೆ ಅಂತ ನಾವು ತುಂಬಾ ತಲೆ ಕೆಡಿಸ್ಕೊಂಡಿದ್ವಿ, ತುಂಬ ಟ್ರೈ ಮಾಡಿದ್ವಿ ಕೂಡ, ಬಟ್ ಹಾಗೇ ಇರಲಿಲ್ಲ. ಅದ್ರ ಪಕ್ಕದಲ್ಲೇ ಇದು ಇದೆ, ಈ ವೀಳ್ಯದೆಲೆ ಇದೆ. ಈ ವೀಳ್ಯದೆಲೆ ಗಿಡಕ್ಕೂ ತುಂಬಾ ಬಂದ್ಬಿಟ್ಟಿದೆ. ಆ ವೀಳ್ಯದೆಲೆ ಎಲೆಗಳೆಲ್ಲ ಫುಲ್ಲು ಅಂದರೆ ಚಿಕ್ಕ ಚಿಕ್ಕ ಎಲೆಗಳಲ್ಲೇ ಹಾಳಾಗ್ತಿದೆ. ಹಾಗಾಗಿ ನಾವಿವಾಗ ಇದು ಎರಡು ಗಿಡಕ್ಕೂ ಮತ್ತು ಅದರ ಪಕ್ಕದಲ್ಲಿರೋ ಬೇರೆ ಗಿಡಗಳಿಗೂ ಸ್ವಲ್ಪ ಔಷಧಿ ಸ್ಪ್ರೇ ಮಾಡೋಣ ಅಂತ ಯಾರೋ ಹೇಳಿದ್ರಂತೆ. ಹಾಗಾಗಿ ನಮ್ಮ ಮನೆಯವರು ತಂದಿದ್ದಾರೆ. ಅದನ್ನು ನಾವು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಮಿಕ್ಸ್ ಮಾಡ್ಕೊಂಡು ಬರೋದ್ರೊಳಗೆ ನಾನು ನೋಡ್ತಾ ಇದ್ದೀನಿ ಎಲ್ಲೆಲ್ಲಿ ಹೆಚ್ಚಿದೆ ಹುಳ ಅಂತ. ಈ ಹುಳಗಳಿಗೆ ಅದನ್ನು ಸ್ಪ್ರೇ ಮಾಡೋದ್ರಿಂದ ಕಡಿಮೆ ಆಗುತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ನಾವಿವಾಗ ಇದಕ್ಕೆ ಪೂರ್ತಿ ಎಲ್ಲೆಲ್ಲಿದೆ ಅಲ್ಲಿ ಅಲ್ಲೆಲ್ಲ ತುಂಬ ಜಾಸ್ತಿ, ಯಾಕೆಂದರೆ ಇದನ್ನು ಔಷಧಿನ ಬೆಳಗ್ಗೆ ಟೈಮಲ್ಲೇ ನಾವು ಸ್ಪ್ರೇ ಮಾಡಬೇಕು. ತುಂಬ ಬಿಸಿಲಿದ್ದಾಗ ಸ್ವಲ್ಪ ನಮಗೂ ಕಷ್ಟ ಮತ್ತು ಗಿಡಗಳಿಗೂ ಕಷ್ಟ ಅಲ್ವಾ. ಹಾಗಾಗಿ ಅಂದರೆ ಗಿಡಗಳಿಗೆ ತುಂಬ ಬಿಸಿಲಿದ್ದಾಗ ಅವುಗಳಿಗೆ ನೀರಾಯಿತು ಅಥವಾ ಏನೇ ಆಯಿತು ನಾವು ಕೊಡೋಕ್ಕೆ ಹೋಗಬಾರ್ದು, ಅಂದರೆ ಹಾಕ್ಲಿಕ್ಕೆ ಹೋಗಬಾರ್ದು. ಅವಕ್ಕೆ ಸ್ವಲ್ಪ ಸ್ಟ್ರೆಸ್ ಅನಿಸುತ್ತೆ, ಹಿಂಸೆ ಆಗುತ್ತೆ ಗಿಡಗಳಿಗೆ. ಹಾಗಾಗಿ ಬೆಳಗ್ಗೆನೇ ಈ ರೀತಿ ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಬಿಸಿಲು ಬರ್ತಾಯಿದೆ ಇನ್ನೇನು ಅನ್ನೋ ಟೈಮಲ್ಲಿ ಮಾಡಿದಾಗ ಬಿಸಿಲಿಗೆ ಹುಳಗಳೆಲ್ಲ ಹಾಳಾಗ್ಬಿಡುತ್ತೆ, ಅಂದರೆ ಸತ್ತೋಗುತ್ತೆ. ಹಾಗಾಗಿ ನಾವು ಸ್ಪ್ರೇ ಮಾಡಿ ಪೂರ್ತಿ ಎಲ್ಲ ಗಿಡಗಳಿಗೂ ನೋಡಿ ಡೋರ್ ಕ್ಲೋಸ್ ಮಾಡಿ ಒಳಗಡೆ ಕರ್ಕೊಂಬಂದಿದ್ದೀನಿ. ಯಾಕೆಂದರೆ ಪಾಪು ಹೋಗಿ ಎಲ್ಲದನ್ನು ಟಚ್ ಮಾಡಿ ಟಚ್ ಮಾಡಿ, ಅಂದರೆ ಏನೇನು ಮಾಡಿದ್ರು ಅವರಪ್ಪ ಅದನ್ನೆಲ್ಲ ಟಚ್ ಮಾಡ್ತಿರ್ತಾಳೆ, ಏನು ಮಾಡಿದ್ರು ಅಪ್ಪ ಅಂತ. ಹಾಗೆ ಬಂದ್ಬಿಟ್ಟು ಏನಾದರೂ ಕೊಟ್ಟರೆ ತಿನ್ಕೊಂಬಿಡ್ತಾಳಲ್ವ, ಹಾಗಾಗಿ ನಾವು ಹೊರಗಡೆ ಬಿಟ್ಟಿಲ್ಲ. ಇಲ್ಲಿ ನೋಡಿ, ನಾನು ಅಡುಗೆ ಮನೆಯಲ್ಲಿ ಹೇಗೆ ನ್ಯಾಪ್ಕಿನನ್ನು ಶೋಲ್ಡರ್ ಮೇಲೆ ಹಾಕಿ ನಾನು ಅಡುಗೆ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬಂದು ಅವಳಿಗೂ ಒಂದು ಬೇಕಂತೆ ಕ್ಲಾತ್, ಹಾಗಾಗಿ ತಗೊಂಡು ಹಾಕೊಂಡು ಅದೇ ಥರನೇ ಆಟ ಆಡ್ತಿದ್ದಾಳೆ. ಪಾಪುನೊಂದು ಇಟ್ಕೊಂಡ್ಬಿಡ್ತಾಳೆ. ಪಾಪುನ ಹೆಸರು ಬೇರೆ ಇಟ್ಟಿದ್ದಾಳೆ ಪಾಪುಗೆ. ಅಂದರೆ ನಾರ್ಮಲಿ ಅವಳು ಪಕ್ಕದಲ್ಲಿ ಇಟ್ಕೊಂಡು ಮಲಗ್ತಾಳಲ್ವ, ಅದಕ್ಕೊಂದು ಹೆಸರು ಇದಕ್ಕೊಂದು ಹೆಸರು, ಎರಡನ್ನೇ ನಾನು ಆಟ ಆಡೋಕೆ ಕೊಟ್ಟಿರೋದು. ಮಿಕ್ಕಿದ್ದೆಲ್ಲ ಏನಿಲ್ಲ ಮೇಲಿಟ್ಟಿದ್ದೀನಿ. ನೋಡಿ, ನಾನು ಹೇಗೆ ಹಾಕ್ಕೊಂಡಿದ್ದೀನಿ ಅದೇ ಥರ ಅವಳು ಹಾಕ್ಕೋಬೇಕಂತೆ.
ನಾನು ತೊಗೊಂಡ್ರೆ ನನಗೆ ಬೇಕು ಅಂತ ಅಳ್ತಾಳೆ, ಈಸ್ಕೋತಾಳೆ, ಹಾಕೋತಾಳೆ. ನಾನು ಆ್ಯಕ್ಚುಲಿ ಇವತ್ತು ಆಚೆ ಹೋಗಬೇಕು ಅಂತ ಇದೆ, ಅಂದರೆ ಶಾಪಿಂಗ್ ಹೋಗಬೇಕಿತ್ತು. ಲಹರಿ ಮತ್ತು ಪಾಪುಗೆ ಎಲ್ರಿಗೂ ಬಟ್ಟೆ ತೊಗೋಬೇಕಿತ್ತು, ಅಂದರೆ ಹಬ್ಬಕ್ಕೆ. ಇನ್ನೇನು ನಾಡಿದ್ದು ಊರಿಗೆ ಹೋಗ್ಬೇಕಲ್ವ ಹಬ್ಬಕ್ಕೆ, ಹಾಗಾಗಿ ನಾನು ಹಬ್ಬ ಹತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ, ನಾನು ಇವತ್ತು ಪೂರ್ತಿ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ತುಂಬಾ ರಶ್ ಇರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ ಹೋದ್ಮೇಲೆ ಹೇಗಿರುತ್ತೆ ಅಂತ. ಏಕೆಂದರೆ ನಾಳೆ ನಾಡಿದ್ದು ಹಬ್ಬ ಅಂತ ಹೋದಾಗ weekend ಅಲ್ಲಿ ತುಂಬಾ ರಶ್ ಇರುತ್ತೆ. ನಾನು ಈ weekend ಅಲ್ಲಿ ಹೋಗಬಾರ್ದು, ವೀಕ್ ಡೇಸಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೆ. ನೋಡೋಣ, ಅವಳನ್ನ ಕನ್ವಿನ್ಸ್ ಮಾಡ್ತಾಯಿದ್ದೀನಿ ಪಾಪುನ. ಅವಳಿಗೆ ಹೇಳ್ಬಿಟ್ಟು ಹೋದರೆ ಮಾತ್ರ ಅಳ್ತಾಳೆ. ಬೇಗ ಬೇಗ ತಿಂಡಿ ಮುಗಿಸೋಣ ಅಂತ ಎಲ್ಲ ಕೆಲಸ ಮುಗಿಸಿ ನೋಡಿ ತಿಂಡಿಗೆ ತೊಗೊಂಡಿದ್ದೀನಿ. ಇಲ್ಲಿ ಬಟಾಣಿಯನ್ನು ಜಸ್ಟ್ ಸುಮ್ಮನೆ ನಾನು ಬೇಯಿಸ್ಕೊಂಡಿರೋದಷ್ಟೇ ಸ್ಮ್ಯಾಶ್ ಮಾಡೋಕ್ಕೆ, ಏಕೆಂದರೆ peas paratha ಮಾಡೋಣ ಅಂತ. ಸಿಂಪಲ್ ಈಸಿ ದಿಢೀರಾಗಿ ಮಾಡ್ಕೊಳ್ಳೋಂಥ ಪರೋಟ. ಹಾಗಾಗಿ ಇಲ್ಲಿ ಬಟಾಣಿಯನ್ನು, ಹಸಿ ಬಟಾಣಿ ನಾವು ಫ್ರಿಜ್ಜಲ್ಲಿತ್ತು, ಹಾಗಾಗಿ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಈ ರೀತಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನುಣ್ಣಗೆ ಸ್ಮ್ಯಾಶ್ ಮಾಡಿಕೊಂಡು ಜಸ್ಟ್ ಇದಕ್ಕೆ ನಾನು ಯಾವುದೇ ರೀತಿ ಒಗ್ಗರಣೆ ಮಾಡ್ತಾಯಿಲ್ಲ, ಈರುಳ್ಳಿ ಏನೂ ಸೇರಿಸ್ತಾ ಇಲ್ಲ. ಸಿಂಪಲ್ಲಾಗಿ ಹಾಗೆ 10-15 ಮಿನಿಟ್ಸಲ್ಲಿ ಮುಗ್ದೋಗೋ ಥರ ಚಪಾತಿ ಹಿಟ್ಟನ್ನು ನಾನು ಆಲ್ರೆಡಿ ನಾದ್ಬಿಟ್ಟು ಇಟ್ಟಿದ್ದೀನಿ ಪಕ್ಕದಲ್ಲಿ. ಇವಾಗ ನಾನಿಲ್ಲಿ ಬಟಾಣಿ ಪೇಸ್ಟಿಗೆ ಅಂದರೆ ಸ್ಮ್ಯಾಶ್ ಮಾಡಿರೋದಕ್ಕೆ ಎಲ್ಲ ರೀತಿ ಸ್ಪೈಸಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಧನಿಯಾ ಪೌಡರು, ಚಿಲ್ಲಿ ಪೌಡರು, ಸಾಲ್ಟು, ಹಳದಿ ಮತ್ತು ಗರಂ ಮಸಾಲ, ಜೀರಾ ಪೌಡರ್ ಎಲ್ಲದನ್ನು ನನಗೆ ಅಂದರೆ ನಾನು ಎಷ್ಟು ಮಾಡ್ಕೋತಾ ಇದ್ದೀನಿ ಅದಕ್ಕೆ ತಕ್ಕ ಹಾಗೆ ನಾನು ಹಾಕೋತಾ ಇದ್ದೀನಿ. ಗರಂ ಮಸಾಲ ಜಸ್ಟ್ ಸುಮ್ಮನೆ ಸ್ವಲ್ಪ ಫ್ಲೇವರ್, ಹಾಗಾಗಿ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಲಾಸ್ಟಲ್ಲಿ ನಾನು ಚಾಟ್ ಮಸಾಲ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಾಟ್ ಮಸಾಲ ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡುತ್ತೆ ಪರಾಟಾಗೆ, ಹಾಗಾಗಿ ನಾನು ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಈ ರೀತಿ ಮಿಕ್ಸ್ ಮಾಡಿ ಸೈಡಲ್ಲಿಟ್ಟು ಚಪಾತಿ ನಾದ್ಕೊಂಡು ನಾನೇನು ತುಂಬ ಪರೋಟ ಥರನೇ, ಅಂದರೆ ನಾವು ಗೋಧಿ ಹಿಟ್ಟನ್ನು ಗೋಧಿಯಿಂದ ನಾವು ಮಾಡ್ತಾ ಇರೋದಲ್ವ, ಹಾಗಾಗಿ ಅಂದರೆ ಗೋಧಿ ತೊಗೊಂಬಂದು ಅದನ್ನು ಒಣಗಿಸಿ, ಅಂದರೆ ವಾಶ್ ಮಾಡಿ ಒಣಗಿಸಿ ಹಾಕಿರೋದ್ರಿಂದ ಇದನ್ನು ಒಬ್ಬಟ್ಟು ಥರ ಲಟ್ಸೋಕ್ಕೆ ಕಷ್ಟ ಆಗುತ್ತೆ. ಏಕೆಂದರೆ ಗೋಧಿ ಹಿಟ್ಟಲ್ಲಿ ಬೇರೆ ಬೇರೆ ಎಲ್ಲ ಅಂದರೆ ಮೈದಾ, ಕೆಲವೊಂದು ಸ್ಟಾರ್ಚ್ ಮಿಕ್ಸ್ ಆಗಿದ್ದರೆ ಚೆನ್ನಾಗಿ ಬರುತ್ತೆ. ಬಟ್ ನಂದಿದು ಮನೆಯಲ್ಲೇ ಮಾಡಿಸ್ಕೊಂಡಿರೋದ್ರಿಂದ, ನಾವು ಮಾಡಿಸ್ಕೊಂಡಿರೋದ್ರಿಂದ ಅದರಲ್ಲಿ ಆ ಥರ ಬರೋದಿಲ್ಲ. ಹಾಗಾಗಿ ನಾನು ಈಸಿಯಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಜಸ್ಟು ಫುಲ್ಲು ತೆಳ್ಳಗೆ ಚಪಾತಿ ಒತ್ಕೊಳ್ಳೋದು, ಅದಕ್ಕೆ ಮಧ್ಯದಲ್ಲಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋದು. ಅಂದರೆ ಕಲಸಿಟ್ಕೊಂಡಿರುವಂಥ ಬಟಾಣಿ ಪೇಸ್ಟನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಫುಲ್ಲು 4 ಮೂಲೆಗಳು ಬರೋ ರೀತಿ ಈ ರೀತಿ ಎಲ್ಲ ಕಡೆ ಮಡ್ಚ್ಕೊಂಡು ಇದನ್ನು ಜಸ್ಟ್ ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ಆಯಿತು. ಕೈಯಲ್ಲಿ ನಾಲ್ಕು ಮೂಲೆಗಳ ಹತ್ರ ಸ್ವಲ್ಪ ಗೋಧಿ ಹಿಟ್ಟು ದಪ್ಪ ಇರುತ್ತಲ್ವ, ಹಾಗಾಗಿ ಅದನ್ನು ಜಸ್ಟ್ ಟ್ಯಾಪ್ ಟ್ಯಾಪ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇ ಪರೋಟ. ತುಂಬ ತೆಳು ಅಂದರೆ ತುಂಬ ದಪ್ಪ ಇರಲ್ಲ, ತೆಳು ಇರಲ್ಲ. ಯಾಕೆಂದರೆ ಈಕ್ವಲಾಗಿ ಎಲ್ಲ ಕಡೆ ಇರುತ್ತೆ. ಅಂದರೆ ಕೆಳಗೆ ಮೇಲೆ ಎಲ್ಲ ಕಡೆಯೂ ಈಕ್ವಲ್ ಚಪಾತಿ ಹಿಟ್ಟೇ ಇರುತ್ತೆ. ಏಕೆಂದರೆ ತೆಳ್ಳಗೆ ಚಪಾತಿ ಹೊತ್ತಿದ್ನಲ್ವ, ಹಾಗಾಗಿ ನೋಡಿ ಇದನ್ನು ಈ ರೀತಿ ನೀವು ತುಪ್ಪ ಅಥವಾ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ತುಂಬ ಹೆಚ್ಚು ರೋಸ್ಟ್ ಮಾಡಬೇಕು ಈ ರೀತಿ. ಆಗ ನಿಮಗೆ ಗರಿ ಗರಿಯಾಗಿ ಒಂಥರ ಸ್ಮೂತ್ ಸ್ಮೂತಾಗಿ, ಒಳಗೆ ಸ್ಮೂತ್ ಸ್ಮೂತ್ ಇರುತ್ತೆ, ಮೇಲೆ ಗರಿ ಗರಿ ಇರುತ್ತೆ, ಚೆನ್ನಾಗಿರುತ್ತೆ ಪರೋಟ. ತುಂಬ ಹೆಚ್ಚು ತುಪ್ಪನ ನಾವು ಅಪ್ಲೈ ಮಾಡೋದ್ರಿಂದ ಸ್ಮೂತ್ ಬರುತ್ತೆ. ನಿಮಗೆ ಸ್ಮೂತ್ ಬೇಕಂದರೆ ಸ್ಮೂತ್ ಮಾಡ್ಕೋಬೋದು, ಇಲ್ಲ ಅಂದರೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಮತ್ತೆ ಈ ರೀತಿ ಮಾಡ್ಕೋತೀನಿ. ಸದ್ಯಕ್ಕೆ ನಾನು ನಮ್ಮ ಪಾಪು ಇಬ್ರಿಗೂ ಮಾಡ್ಕೋತಿದ್ದೀನಿ. ನಮ್ಮ ಮನೆಯವರು ಈಚೆ ಹೋಗಿದ್ದಾರೆ ಕೆಲಸದ ಮೇಲೆ, ಅವ್ರು ಬಂದ ಮೇಲೆ ಬಿಸಿದು ಮಾಡ್ಕೊಡೋಣ ಅಂತ ಅವ್ರಿಗೆ ಸಪ್ರೇಟ್ ಎತ್ತಿಟ್ಟು ನಮಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಗ ಬೇಗ ಮಾಡಿಕೊಂಡು ರೆಡಿಯಾಗಿ ನಾನು ಆಮೇಲೆ ನಾನು ಹೊರಡಬೇಕು. ಪಾಪುನ ಮಲಗಿಸಿ ಹೊರಡೋಣ ಅಂದ್ಕೊಂಡಿದ್ದೆ. ಇವಾಗ ನೋಡಿ, ಅವಳು ಆ್ಯಕ್ಚುಲಿ ಪಕ್ಕದ ಮನೆ ಚೆರಿ ಪುಟ್ಟ ಇದ್ದಾನಲ್ವ ಮೋನಿಶು, ಅವ್ರ ಅಜ್ಜಿ ಕೊಟ್ಟಿದ್ದಂಥ ಉಪ್ಪಿಟ್ಟನ್ನ ತಿಂತಿದ್ದಾಳೆ. ಅವಳಿಗೆ ಉಪ್ಪಿಟ್ಟು ಸ್ವಲ್ಪ ತುಂಬ ಇಷ್ಟಪಡ್ತಾಳೆ. ಅವ್ರ ಅಪ್ಪಂಗೂ ಅವಳಿಗೂ ಉಪ್ಪಿಟ್ಟು ಅಂದರೆ ಇಷ್ಟ. ಹಾಗಾಗಿ ಆಂಟಿ ಉಪ್ಪಿಟ್ಟು ಮಾಡಿದರು ಅನಿಸುತ್ತೆ, ಕೊಟ್ಟಿದ್ರು, ಅದನ್ನು ತಿಂತಿದ್ದಾಳೆ. ಅವಳಿಗೆ ಅದನ್ನು ತಿನ್ನಿಸಿ ಸ್ವಲ್ಪ ಪರಾಟನೂ ತಿನ್ನಿಸಿ ನಾನು ಮಲಗಿಸೋಣ ಅಂತ. ಅವಳನ್ನ ಮಲಗಿಸ್ಬಿಟ್ರೆ ನಾನು ರೆಡಿ ಆಗಿಬಿಟ್ಟು ಹೊರಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಅವಳು ಮಲಗ್ತಾಳ ಇಲ್ವಾ ಗೊತ್ತಿಲ್ಲ. ಸದ್ಯಕ್ಕೆ ಊಟ ತಿನ್ನಿಸ್ತಾ ಇದ್ದೀನಿ. ಊಟ ಹೊಟ್ಟೆ ತುಂಬ ತಿನ್ಕೊಂಡ್ರೆ ಅವಳು ಸಲೀಸಾಗಿ ಮಲಗ್ತಾಳೆ, ತೊಂದರೆ ಇಲ್ಲ. ನಾವಿಬ್ಬರು ಈ ರೀತಿ ಜೊತೆಯಲ್ಲಿ ಕೂತ್ಕೊಂಡು ತಿಂತಾ ಇರ್ತೀವಿ. ಅಂದರೆ ನಾನು ತಿನ್ನೋದನ್ನ ನೋಡ್ಕೊಂಡು ಅವಳು ತಿಂತಾಳೆ, ಅಥವಾ ತಿನ್ನಿಸಿ ಅಮ್ಮ ಅಂತಾಳೆ, ನಾನು ತಿನ್ನಿಸ್ತಾ ಇರ್ತೀನಿ. ಈ ರೀತಿ ಮಾತಾಡಿಕೊಂಡು ಏನಾದರೂ ಸ್ಟೋರೀಸ್ ಹೇಳ್ಕೊಂಡು ನಾವು ತಿನ್ನಿಸ್ತಾ ಇರ್ತೀವಿ, ತಿನ್ಕೋತಾ ಇರ್ತೀವಿ. ಏಕೆಂದರೆ ನಾವು ಒಂದು ಟೈಮ್ ತಿನ್ನೋದು, ಅವರು ಒಂದು ಟೈಮ್ ತಿನ್ನೋದು ಅಂದರೆ ಅವ್ರಿಗೆ ತಿನ್ನಿಸ್ಕೊಂಡೇ ಕೂತ್ಕೋಬೇಕು ಅವರ್ಸ್ ಎಲ್ಲ. ಬಟ್ ನಾವು ತಿನ್ನೋದನ್ನ ನೋಡ್ಕೊಂಡು ಅವ್ರು ತಿಂತಾರೆ ಅಂದರೆ ಜೊತೆಯಲ್ಲಿ ಕೂತು ಈ ರೀತಿ ತಿನ್ನಬೇಕು ಟೈಮ್ ಕರೆಕ್ಟಾಗಿ. ನಾವು ತಿನ್ನೋದ್ರಿಂದ ನಮಗೂ ಹೆಲ್ತ್ ಬೆನಿಫಿಟ್ ಅಲ್ವಾ, ಹಾಗಾಗಿ ಅವರಿಗೂ ಟೈಮ್ ಕೊಟ್ಟು ನಾವು ಟೈಮಿಗೆ ತಿನ್ನಬೇಕು ಜೊತೆಯಲ್ಲಿ. ಫ್ರೆಂಡ್ಸ್ ನೋಡಿ, ಫೈನಲಿ ಅವಳನ್ನ ಮಲಗಿಸಿ ನಾನು ರೆಡಿ ಆದೆ. ಅವಳು ಮಲಗಿದ್ಲು ಸ್ವಲ್ಪ ಹೊತ್ತು. ಇನ್ನೇನು ಎದ್ದೇಳ್ತಾಳೆ ಅನ್ನೋ ಟೈಮ್ಗೆ ನಾನು ಫುಲ್ಲು ರೆಡಿಯಾಗಿ ನಮ್ಮ ಮನೆಯವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದರೆ ಅವ್ರ ಹತ್ರ ಇವಳ ಬಿಟ್ಟೋಗೋಣ ಅಂತ. ನೋಡಿ, ನಾನು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಈಚೆ ಹೋಗಿ ನೋಡಿದೆ ಅವ್ರು ಬರ್ತಿದ್ದಾರೆ ಅಂತ. ಅವಳು ನನ್ನ ನೋಡೋದ್ರೊಳಗೆ ಇವಳು ಎದ್ಬಿಟ್ಟು ಬಂದ್ಬಿಟ್ಲು, ಅಮ್ಮ ಅಮ್ಮ ಅಂತ. ಅವಳು ನಾನು ಸ್ನಾನ ಮಾಡಿ ಡ್ರೆಸ್ ಹಾಕಿದ್ದೀನಿ ಅಂದರೆ ಪಕ್ಕ ಎಲ್ಲೋಗ್ತಿದ್ದೀರಾ ಎಲ್ಲೋಗ್ತಿದ್ದೀರಾ ಅಂತ ಕ್ವಶನ್ಸ್ ಮೇಲೆ ಕ್ವಶನ್ಸ್ ಕೇಳ್ತಿದ್ದಾಳೆ. ನೋಡಿ, ಎಲ್ಲೋಗ್ತಿದ್ದೀರಾ ಅಮ್ಮ ಅಂತಿದ್ದಾಳೆ. ನಾನು ಎಲ್ಲೂ ಇಲ್ಲಮ್ಮ, ಮನೇಲೇ ಇರ್ತೀನಿ ಅಂದರೆ ಮತ್ತೆ ಡ್ರೆಸ್ ಹಾಕ್ಕೊಂಡಿದ್ದೀರಾ ಅಂತ ಇದ್ದಾಳೆ.
ನೋಡೋಣ, ಅವಳನ್ನ ಬಿಟ್ಟು ಹೋಗೋದು. ಏಕೆಂದರೆ ನನಗೆ ಶಾಪಿಂಗಿಗೆಲ್ಲ ಹೋಗೋಕ್ಕೆ ಅವಳನ್ನ ಕರ್ಕೊಂಡು ಸ್ವಲ್ಪ ಕಷ್ಟ. ಅಲ್ಲೆಲ್ಲ ಎತ್ಕೋಬೇಕು, ಓಡಾಡಬೇಕು, ಅವಳು ಕಾಲು ನೋವಾಗುತ್ತೆ, ಅವಳಿಗೆ ಸುಸ್ತಾಗುತ್ತೆ. ಮತ್ತು ಸುಸ್ತಾಗಿದೆ ಅಂತ ಜ್ವರ ಥರ ಬಂದುಬಿಟ್ರೆ ಕಷ್ಟ ಬೇಸಿಗೆಲಿ. ಹಾಗಾಗಿ ನಾನು ಅವಳನ್ನು, ಅಂದರೆ ಅವರಪ್ಪ ಬಂದರು, ಅವಳನ್ನ ಮುಂದೆ ನಿಲ್ಲಿಸ್ಕೊಂಡು ಜಸ್ಟು ನನ್ನನ್ನು ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡಿದ್ರು. ಅಲ್ಲಿ ಡ್ರಾಪ್ ಮಾಡೋ ಟೈಮಲ್ಲಿ ಅವಳು ಮುಂದೆ ಇರ್ತಾಳಲ್ವ, ನಾನು ನಿಧಾನಕ್ಕೆ ಹಿಂದೆಗಡೆ ಇಳ್ಕೊಂಬಿಡ್ತೀನಿ, ಅವರು ಹಾಗೆ ಮುಂದೆ ಹೊರಟೋಗ್ಬಿಡ್ತಾರೆ. ಆಮೇಲೆ ಕೇಳ್ತಾಳೆ, ಬಟ್ ಅವರು ಏನಾದರೂ ಹೇಳಿ ಸಮಾಧಾನ ಮಾಡಿಸಿ ಸುಮ್ಮನೆ ಇರ್ತಾರೆ. ಹಾಗೆ ಅವರಿದ್ದರೆ ಏನೂ ಅಷ್ಟೊಂದು ಹಠ ಮಾಡಲ್ಲ ಅವಳು ಬೇಕು ಅಂತ. ಅವಳು ಎದುರಿಗೆ ಬರಬಾರ್ದಷ್ಟೇ, ಅಳ್ತಾಳೆ. ನೋಡಿ ಫ್ರೆಂಡ್ಸ್, ನಾನು ಫೈನಲಿ ಬಸ್ ಹತ್ಕೊಂಡೆ. ಅವರು ಹೊರಟೋದ್ರು ಮನೆ ಹತ್ರ. ನಾನು ಬಸ್ ಹತ್ಕೊಂಡು ಮೆಟ್ರೋ ಸ್ಟೇಷನ್ ಎಲ್ಲಿ ಹತ್ರ ಇರುತ್ತೆ ಆ ಮೆಟ್ರೋ ಸ್ಟೇಷನ್ಗೆ ಹೋಗಿ ಮೆಟ್ರೋಲಿ ಹೊರಟೋಗ್ತೀನಿ. ನೋಡಿ, ಫೈನಲಿ ನಾನು ಮೆಟ್ರೋ ಸ್ಟೇಷನಿಗೆ ಬಂದೆ. ಇಲ್ಲಿ ಆ್ಯಕ್ಚುಲಿ ನಾನು ಹೋಗೋ ಸ್ಟಾಪಿಂದ ಚೇಂಜ್ ಮಾಡಬೇಕಾಯ್ತು ಮೆಟ್ರೋ. ಅಂದರೆ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ, ಅಂದರೆ KBSಲ್ಲಿ ಚೇಂಜ್ ಮಾಡಬೇಕಾಯ್ತು. ಅಂದರೆ ಪರ್ಪಲಲ್ಲಿ ಬಂದೆ, ಗ್ರೀನ್ ಚೇಂಜ್ ಮಾಡ್ಕೋಬೇಕು. ಹಾಗಾಗಿ ಅದರಲ್ಲಿ ಚೇಂಜ್ ಮಾಡ್ಕೊಂಡು ಹೊರಟೆ. ಮೆಟ್ರೋ ಸ್ಟೇಷನ್ನಲ್ಲಿ ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ಬೇರೆ, ಅಂದರೆ weekend ಅಲ್ಲಿ ಹಬ್ಬದ ಟೈಮ್ ಅಲ್ವಾ, ಎಲ್ಲ ಹೊರ್ಟೋಗಿರ್ತಾರೆ ಊರಿಗೆ ಅಂದ್ಕೊಂಡೆ. ಬಟ್ ಎಷ್ಟು ಜನ ಅಂದರೆ ಮೆಟ್ರೋ ಸ್ಟೇಷನಲ್ಲಿ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಜಾಗನೇ ಇರೋದಿಲ್ಲ, ಆ ಥರ ಇದೆ. ಅಂದರೆ ಕೌಂಟರ್ಸ್ ಎಲ್ಲ ತುಂಬಾ ಫುಲ್ಲು ಕ್ಯೂ ಕಟ್ಟಿದ್ದಾರೆ ನೋಡಿ, ಟಿಕೆಟ್ಸ್ಗೆಲ್ಲ ತುಂಬಾ ಕ್ಯೂ ಇದೆ. ನಾನು ಒಟ್ಟಿನಲ್ಲಿ ಬಂದಿಲ್ಲಿ ಚಿಕ್ಕಪೇಟೆನಲ್ಲೇ ಇಳಿದೆ. ನಾನು ವೆಯ್ಟ್ ಮಾಡ್ತಿರೋದು ಯಾರಿಗೆ ಅಂದರೆ ನಾಗಮಣಿಗೆ. ನಾಗಮಣಿಗೂ ಡ್ರೆಸ್ ತೊಗೊಂಡಿಲ್ಲ, ಅವಳು ತೊಗೋಬೇಕು ಅಂತ ಇದ್ಲು. ಹಾಗಾಗಿ ನಾನು ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ನಿಂತ್ಕೊಂಡು. ಇಲ್ಲಿ ನೋಡಿ ಜನಗಳು, ಎಷ್ಟು ಜನಗಳು ನಿಂತಿದ್ದಾರೆ ಅಂದರೆ ಕೆಲವರು ಅವ್ರ ಕಡೆಯವರು ಟಿಕೆಟ್ ತೊಗೊಳಕ್ಕೆ ಒಬ್ಬರು ನಿಂತಿದ್ದಾರೆ, ಇನ್ನು ಮಿಕ್ದವರೆಲ್ಲ ಕೂತಿದ್ದಾರೆ, ಎಲ್ಲ ಕಡೆ ಕೂತಿದ್ದಾರೆ. ಫುಲ್ಲು ಸಂತೇಲಿ ಮತ್ತು ಜಾತ್ರೆಯಲ್ಲಿ ಜನ ನೋಡಿದಾಗ ಆಯಿತು. ನಾನು ಜನಗಳು ಕಡಿಮೆ ಇರುವಂಥ ಪ್ಲೇಸಲ್ಲಿ ಬಂದು ನಿಂತ್ಕೊಂಡೆ. ಅವಳಿಗೆ ಹೇಳ್ದೆ ನಾನು ಈ ರೀತಿ ಎಕ್ಸಿಟ್ ಪ್ಲೇಸಲ್ಲಿ ನಿಂತಿದ್ದೀನಿ ಅಂತ. ನೋಡಿ ಫೈನಲಿ ನಾಗಮಣಿನೂ ಬಂದಳು, ಅವಳನ್ನ ಕರ್ಕೊಂಡು ಹೊರಟೆ. ಮೆಟ್ರೋ ಸ್ಟೇಷನಲ್ಲಿ ರಶ್ ಅಂದ್ಕೊಂಡ್ರೆ ಚಿಕ್ಕಪೇಟೆನಲ್ಲಿ ಎಂಟ್ರೆನ್ಸಲ್ಲೇ ಫುಲ್ಲು ನೋಡಿ ಎಷ್ಟು ಜನ. ನಾವು ಮುಂದಕ್ಕೆ ಮೂವ್ ಆಗಬೇಕು ಅಂದರೆ ಹಾಫ್ ಆನ್ ಅವರ್ ಬೇಕಾಯಿತು. ಒಟ್ಟಿನಲ್ಲಿ ಒಳಗಡೆ ಶಾಪಿಂಗ್ ಬಂದುಬಿಟ್ವಿ. ನಮ್ಮ ಅಮ್ಮ ಪೂಜೆ ಮಾಡಿಸ್ತಿದ್ದಾರೆ ಮನೆಯಲ್ಲಿ. ಹಾಗಾಗಿ ಪೂಜೆಗೆ ಅಂದರೆ ಹೋಮ, ಲಕ್ಷ್ಮಿ ಕೂರಿಸೋದೆಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಹೊಸ ಸ್ಯಾರಿ ಮತ್ತು ಬೇರೆ ಬೇರೆ ಏನೇನು ಬೇಕು ಎಲ್ಲ ಪುರೋಹಿತರು ಹೇಳ್ತಾರಲ್ವ, ಅದನ್ನ ಎಲ್ಲದನ್ನೂ ಬಟ್ಟೆಗಳು ತೊಗೊಂಡ್ವಿ. ಕೊನೆಯಲ್ಲಿ ಪಾಪುಗೆ ನೋಡಿ ಈ ಡ್ರೆಸ್ ಚೆನ್ನಾಗಿದೆ ಅಂತ ಈ ಡ್ರೆಸ್ ನೋಡ್ತಾ ಇದ್ದೀವಿ, ಈ ಥರ ಡ್ರೆಸ್ ತೊಗೊಳ್ಳೋಣ ಅಂತ.
ನಾನು ಆ್ಯಕ್ಚುಲಿ ಯಾವ ಥರ ಡ್ರೆಸ್ ತೊಗೊಂಡೆ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಆ್ಯಕ್ಚುಲಿ. ಏಕೆಂದರೆ ನಾಳೆ ನಾವು ಊರಿಗೆ ಹೊರಡ್ತಾ ಇದ್ದೀವಲ್ವ, ಊರಿಗೆ ಹೊರಡೋ ದಿವಸ ನಾನು ವ್ಲಾಗ್ ಮಾಡ್ತೀನಲ್ಲ, ಅದರಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏಕೆಂದರೆ ಇವತ್ತು ಎಷ್ಟೊತ್ತಾಗುತ್ತೋ ಮನೆಗೆ ಹೋಗೋಕೆ ಗೊತ್ತಿಲ್ಲ. ಹಾಗಾಗಿ ಫೈನಲಿ ನಾಗಮಣಿಗೆ, ಪಾಪುಗೆ ಮತ್ತು ನಮ್ಮಮ್ಮ ಏನೇನು ಹೇಳಿದ್ರು ಎಲ್ಲ ತೊಗೊಂಡು ಹೊರಟ್ವಿ. ಫೈನಲಿ ಮೆಟ್ರೋ ಸ್ಟೇಷನ್ಗೆ ಬರೋ ದಾರೀಲಿ ನೋಡಿ ಪಾತ್ರೆಗಳನ್ನ ಫುಲ್ಲು ಕಡಲೆಕಾಯಿ ಮಾರೋ ಥರ ಮಾಡ್ತಿದ್ದಾರೆ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಈ ಸೈಡ್ ನಾನು ತುಂಬ ಬರ್ತಾಯಿರಲಿಲ್ಲ, ಹಾಗಾಗಿ ನಂಗೆ ಗೊತ್ತಾಗಿರಲಿಲ್ಲ. ಬಟ್ ಇವತ್ತು ಮೆಟ್ರೋ ಸ್ಟೇಷನ್ ಆ್ಯಕ್ಚುಲಿ ಚಿಕ್ಕಪೇಟೆ ಕಡೆ ನಾವು ಹತ್ತಿ ಇಳೀತಾ ಇದ್ದಿದ್ದು. ಬಟ್ ಈ ಸತಿ ಮಾರ್ಕೆಟ್ ಕಡೆ ಹತ್ತಿ ಇಳಿದ್ವಲ್ವ, ಹಾಗಾಗಿ ಅದೆಲ್ಲ ನೋಡಿದ್ದಾಯಿತು. ಫ್ರೆಂಡ್ಸ್ ನೋಡಿ, ಫೈನಲಿ ಮೆಟ್ರೋ ಸ್ಟೇಷನ್ ಒಳಗಡೆ ಬಂದ್ವಿ. ಟಿಕೆಟ್ ಕೌಂಟರ್ಸ್ ಹಾಗೇ ಇತ್ತು. ಫೈನಲಿ ನಮ್ಮ ನಾಗಮಣಿ ವಾಟ್ಸಪ್ಪಲ್ಲಿ ಟಿಕೆಟ್ ನಾವು ಬುಕ್ ಮಾಡ್ಕೋಬೋದು ಅಂದ್ಲು. ಹಾಗಾಗಿ QR ಕೋಡನ್ನು ತೊಗೊಂಡು ಅದರಿಂದಾಗಿ ಫೈನಲಿ ಈಚೆ ಬಂದ್ವಿ. ನಾನು ಮನೆಗೆ ಬಂದೆ, ಅವಳು ಆಚೆ ಮನೆಗೆ, ಅವಳು PGಗೆ ಹೊರಟೋದ್ಲು. ನಾನು ಮನೆಗೆ ಬಂದೆ. ನೋಡಿ, ಮನೆಗೆ ಬಂದು ಏನು ಮಾಡ್ತಿದ್ದಾರೆ ಅಂತ ಜಸ್ಟ್ ನೋಡ್ತಾ ಇದ್ದೀನಿ ಒಳಗಡೆ. ನೋಡಿ, ಅವಳು ನಾನು ನೋಡಿದ ತಕ್ಷಣ ಎಷ್ಟು ಫೀಲ್ ಆದ್ಲು ಪಾಪ. ನಾವೇನೋ ನಾನು ಅವಳನ್ನ ಕರ್ಕೊಂಡೋದ್ರೆ ಆ ರಶಲ್ಲೆಲ್ಲ ಇಷ್ಟು ಹಿಂಸೆ ಆಗೋದು ಹೇಳಿ, ಹಾಗಾಗಿ ನಾನು ಕರ್ಕೊಂಡೋಗಿರಲಿಲ್ಲ. ಮತ್ತು ಎತ್ಕೋಬೇಕಿತ್ತು, ನಡೆಯೋಕ್ಕಾಗಲ್ಲ ಅವಳಿಗೆ. ನೋಡಿ, ಕೋಪದಲ್ಲಿ ನೋಡ್ತಿದ್ದಾಳೆ, ನನ್ನ ಬಿಟ್ಟೋಗಿದ್ದೀರಾ ನೀವು, ನನ್ನ ಬಿಟ್ಟೋಗಿದ್ದೀಯಾ ನೀವು ಅಂತಾಳೆ. ಬೇಜಾರು ಮಾಡ್ಕೊಂಡ್ಳು. ನಾನು ಬೇರೆ ಈಚೆ ಹೋಗ್ಬೇಕಾಗಿತ್ತು, ಹಾಗಾಗಿ ಬೇಗ ಬಂದುಬಿಟ್ಟೆ. ತುಂಬ ಏನು ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಇವಾಗ ನೋಡಿ ಆಚೆ ಹೋಗ್ತಾಯಿದ್ದೀವಿ ಫ್ಯಾಮಿಲಿ ಫ್ರೆಂಡು ಒಬ್ಬರ ಮನೆಗೆ. ಅಂದರೆ ಸುಮ್ಮನೆ ಹಾಗೆ ಇವತ್ತು weekend ಅಲ್ವಾ, ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗ್ತಾಯಿದ್ವಿ. ಅಲ್ಲೇ ಏನಾದರೂ ಸ್ವಲ್ಪ ನಾನು ಅವ್ರಿಗೆ ಹೆಲ್ಪ್ ಮಾಡಿ ತಿನ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿ ಮನೆಗೆ ಬರೋಣ ಅಂತ ಹೊರಟ್ವಿ. ಫ್ರೆಂಡ್ಸ್ ನೋಡಿ, ನಾವು ಮನೆಗೆ ಹೋಗಿದ್ದು ವೀಡಿಯೋ ಎಲ್ಲ ಏನೂ ಮಾಡಲಿಲ್ಲ. ಇವತ್ತಿನ ವೀಡಿಯೋ ಇಷ್ಟೇ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್. ಬಾಯ್.